ಪಿ ಕೆ ಟಿ ಬಿ ಅಂತ ಆಲ್ರೆಡಿ ಹೆಸರಿದೆ, ಅದೇ ಪ್ರಿನ್ಸಸ್ ಕೆಂಪನಂಜಮ್ಮಣ್ಣಿ ಹೆಸರಿರೋದ್ರಿಂದ ಅದೇ ಇರಲಿ ಅಂತ ಕೆಲವರು ಆಕ್ಷೇಪ ಹಾಕಿರೋದು.
ಯಾವ P K T B hospital P K ನೋಡಿ, ಮಹಾರಾಜರ ಹೆಸರನ್ನು ಎಲ್ಲ ಕಡೆಗೂ ಇಟ್ಟಿದ್ದೀವಿ. P K T B hospital ಆವರಣದ ವ್ಯಾಪ್ತಿನಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆ ಘಟಕವನ್ನು ಘೋಷಣೆ ಮಾಡಿಕೊಟ್ರು. ಬಸವರಾಜ ಬೊಮ್ಮಾಯಿ ಸಾಹೇಬರು ಬಂದು ಐವತ್ತು ಕೋಟಿ ರೂಪಾಯಿನ ಕೊಟ್ಟರು. ಈಗ Siddaramaiah ಸಾಹೇಬ್ರ ಕಾಲದಲ್ಲಿ ಅದಕ್ಕೆ ಭೂಮಿ ಪೂಜೆ ಆಗಿದೆ. ಅದಕ್ಕೆ ಹೆಸರು ಅವ್ರದ್ದೇ ಇಟ್ಕೊಳ್ಳೋಣ, Kidwai cancer hospital P K T B ಮಹಾರಾಣಿಯವ್ರದ್ದೇ ಹೆಸರು ಇಡೋಣ. ಮೈಸೂರಿನಲ್ಲಿ ಒಂದು ಚಿಕ್ಕ ಪುಟ್ಟ ಇನ್ಸ್ಟಿಟ್ಯೂಷನಿಂದ ಹಿಡಿದು ಎಲ್ಲ ಕಡೆಗೂ ಕೂಡ ಮಹಾರಾಜರ ಹೆಸರಿಟ್ಟಿದ್ದೀವಿ. ಕನ್ನಂಬಾಡಿ ಕಟ್ಟೆಗೆ ಹೆಸರಿಟ್ಟಿದ್ದೀವಿ, ಉದ್ಯಾನವನಕ್ಕೆ ಅವ್ರ ಹೆಸರಿಟ್ಟಿದ್ದೀವಿ, ಮೃಗಾಲಯಕ್ಕೆ ಹೆಸರಿಟ್ಟಿದ್ದೀವಿ, ಆಸ್ಪತ್ರೆಗೆ ಹೆಸರಿಟ್ಟಿದ್ದೀವಿ, ಎಲ್ಲ ಕಡೆಗೂ ಅವ್ರ ಹೆಸರಿಟ್ಟಿದ್ದೀವಿ. ಅದ್ರ ನಂತರನೂ ಕೂಡ ಸಾಧಕರು ಬಂದಿಲ್ವ ಹಾಗಾದರೆ? ಆದರೆ ಇವತ್ತು ಇವತ್ತು ಮೈಸೂರು ಮಹಾ ಸಂಸ್ಥಾನಕ್ಕೆ ಇಷ್ಟು ದೊಡ್ಡ ಹೆಸರು ಬರಬೇಕಾದ್ರೆ ರಂಗಾಚಾರ್ಯರ ಕೊಡುಗೆ ಎಷ್ಟು ದೊಡ್ಡದಿದೆ, ಅದೇ ರೀತಿ ಶೇಷಾದ್ರಿ ಅಯ್ಯರ ಕೊಡುಗೆ ಎಷ್ಟಿದೆ, ಅದೇ ಬ ವಿಶ್ವೇಶ್ವರಯ್ಯನವ್ರ ಕ ಕೊಡುಗೆ ಎಷ್ಟಿದೆ, ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆ ಎಷ್ಟಿದೆ. ಬ್ರಿಲಿಯಂಟ್ ಬ್ರಾಹ್ಮಿನಿಕಲ್ ಮೈಂಡ್ಸ್ ಅವರೆಲ್ಲ, ರಂಗಾಚಾರ್ಯರು, ಶೇಷಾದ್ರಿ ಅಯ್ಯರು ಹಾಗೂ ವಿಶ್ವೇಶ್ವರಯ್ಯನವರು. ಅದೇ ರೀತಿ ಮಿರ್ಜಾ ಇಸ್ಮಾಯಿಲ್ ಹದಿನೈದು ವರ್ಷ ಅವರೂ ಕೂಡ ದಿವಾನರಾಗಿದ್ದರು. ಎಂತೆಂಥ ಇನ್ಸ್ಟಿಟ್ಯೂಷನ್ಗಳು ಬಂತು, ಇದೆಲ್ಲ ಅವರ ಅವ್ರ ಬ್ರೈನ್ ಚೈಲ್ಡ್ ಇದು. ಮಹಾರಾಜರು ದಣಿಗಳಾಗಿದ್ರು, ಆಶ್ರಯದಾತರಾಗಿದ್ರು, ಅವ್ರ ಹೆಸರನ್ನ ಎಲ್ಲ ಕಡೆ ಇಟ್ಟಿದ್ದೀವಿ. ಹಾಗಂತ ಒಬ್ಬ ಇಂಜಿನಿಯರ್ ಮಾಡೋ ಕೆಲಸನ ಬೇರೆಯವ್ರು ಮಾಡೋಕ್ಕಾಗುತ್ತಾ? ವಿಶ್ವೇಶ್ವರಯ್ಯ ಅಂತ ಒಬ್ಬ ಇಂಜಿನಿಯರ್ ಇಲ್ಲ ಅಂದರೆ ಕನ್ನಂಬಾಡಿ ಕಟ್ಟೆ ಕಟ್ಟೋಕ್ಕಾಗುತ್ತಾ? ಅಥವಾ ಯಾರಾದರೂ ಸಿರ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅಂತ ಇಲ್ಲದೇ ಇದ್ರೆ ನಾವು ಬೆಂಗಳೂರಿಗೆ ಕರೆಂಟ್ ತೊಗೊಂಡು ಹೋಗೋಕ್ಕಾಗ್ತಾಯಿತ್ತಾ? ಇಷ್ಟೆಲ್ಲ ಉಕ್ಕಿನ ಕಾರ್ಖಾನೆಗಳನ್ನ ಮಾಡ್ಲಿಕ್ಕಾಗ್ತಾಯಿತ್ತಾ? ಅಥವಾ ಗ ಇದನ್ನು ಲ್ಯಾಕ್ ಆ್ಯಂಡ್ ಪೇಂಟಿನಿಂದ ಹಿಡಿದು ಪ್ರತಿಯೊಂದು ಫ್ಯಾಕ್ಟ್ರಿಗಳನ್ನ ಯಾರು ಮಾಡಿದ್ದು? ಬ್ರಿಲಿಯಂಟ್ ದಿವಾನ್ಸ್ ಮಾಡಿರೋವಂಥದ್ದು. ಅವ್ರಿಗೇನಾದ್ರು ನಾವು ರೆಕಗ್ನಿಷನ್ನ ನಾವೇನಾದ್ರು ಅಷ್ಟೊಂದು ಕೊಟ್ಟಿದ್ದೀವಾ? ಇಲ್ಲ ಅಲ್ವಾ? ಇರಲಿ, ಆದ್ರೂ ಕೂಡ ನಮ್ಮ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಹಾಗೆ ಮಹಾರಾಜರ ಕುಟುಂಬಕ್ಕೆ ಎಲ್ಲ ಗೌರವವನ್ನು ಕೂಡ ಜನ ಹೃದಯದಲ್ಲಿ ಇಟ್ಕೊಂಡು ಕೊಟ್ಟಿದ್ದಾರೆ. ಹಾಗೆ ಮಹಾರಾಜರ ನಂತರ ಡೆಮೋಕ್ರಸಿ ಬಂದಾದ ನಂತರನೂ ಕೂಡ ಕೊಡುಗೆ ಕೊಟ್ಟಿದ್ದಾರಲ್ವಾ? ಇವತ್ತು ಈ ಭಾಗದಲ್ಲಿ ಕನ್ನಂಬಾಡಿ ಕಟ್ಟೆ ಜೊತೆಗೆ ಹಾರಂಗಿ ಡ್ಯಾಮ್ ಕಟ್ಟಿದವ್ರು ಇರ್ಬೋದು, ಅಥವಾ ನಮ್ಮ ಕಬಿನಿ ಡ್ಯಾಮ್ ಕಟ್ಟಿದವ್ರು ಇರ್ಬೋದು. ಅದರಲ್ಲಿ ವೀರೇಂದ್ರ ಪಾಟೀಲ್ರು, ಎಚ್ ಎಂ ಚನ್ನಬಸಪ್ಪನವರ ದೊಡ್ಡ ಕೊಡುಗೆ ಇಲ್ವಾ? ಆಯಿತಾ? ಇಲ್ಲೇ ಇಗ್ಗಲೂರು ಡ್ಯಾಮಿಗೆ ಅಂತ ಹೋದರೆ ನಿಮಗೆ ನಮಗೆ ಅಲ್ಲಿ ಇವ್ರದ್ದು ಎಚ್ ಡಿ ದೇವೇಗೌಡರ ಕೊಡುಗೆ ನಮಗೆ ಕಾಣಿಸಲ್ವಾ? ಇವತ್ತು ಕಾವೇರಿನ ಉಳಿಸ್ಕೊಡೋ ಅಂತ ವಿಚಾರ ಬಂದಾಗ ದೇವೇಗೌಡರ ಕೊಡುಗೆ ಕಾಣಿಸಲ್ವಾ? ಯಗಚಿ ಡ್ಯಾಮ್ ಕಟ್ಟಕ್ಕೆ ಹೋದಾಗ ದೇವೇಗೌಡರ ಕೊಡುಗೆ ಕಾಣಿಸಲ್ವಾ ನಮಗೆ? ಅವ್ರನ್ನೂ ಕೂಡ ನಾವು ರೆಕಗ್ನಿಷನ್ ಕೊಡ್ತೀವಲ್ವಾ? ಇವತ್ತು ಬೆಂಗಳೂರು ನಿಮಗೆ ಇಷ್ಟು ದೊಡ್ಡ ಒಂದು ಇದಾಗಿದ್ದರೆ, ಏನು ಒಂದು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿ ಬೆಳೆದಿದ್ರೆ, ಅದನ್ನು ಯಾವುದೋ ವರ್ಷಗಳ ಹಿಂದೆಯೇ ಅದಕ್ಕೆ ಒಂದು ಇದನ್ನು ಮಾಡಿದಂಥವ್ರು, ಅಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಮಾಡಿದಂಥವ್ರು, ಆ ಕಾಲದಲ್ಲಿ ವಿಷನ್ನು ನಲವತ್ತೈವತ್ತು ವರ್ಷಗಳ ಹಿಂದೆ ಎಲೆಕ್ಟ್ರಾನಿಕ್ ಸಿಟಿ ಅಂತ ಒಂದು ಕಾನ್ಸೆಪ್ಟನ್ನು ತಂದಂಥವ್ರು ಬಾಳಿಗ ಅವರು. ಒಬ್ಬ ಬಾಳಿಗ ಇಲ್ಲ ಅಂದಿದ್ರು ಇವತ್ತು ಬೆಂಗಳೂರು ಹಿಂಗಿರೋಕ್ಕಾಗ್ತಾಯಿತ್ತ? ಕೆಂಪೇಗೌಡರು ಕಟ್ಟಿದ್ರು, ಸುಸಜ್ಜಿತವಾದ ನಗರವನ್ನು ಕಟ್ಟಿದ್ರು. At at the same time Baliga ಅವರು ಬಂದು ಎಲೆಕ್ಟ್ರಾನಿಕ್ ಸಿಟಿಯನ್ನು ಮಾಡಿದರು. ಇವತ್ತು ಬೆಂಗಳೂರಿಗೆ ರೆವಿನ್ಯೂ ಅಲ್ಲಿಂದ ಬರ್ತಾ ಇದೆ. ಹಾಗಾದರೆ ಅವ್ರ ಕೊಡುಗೆನ ನಾವು ಅಲ್ಲಗಳಿಲಿಕ್ಕಾಗುತ್ತಾ? ಬೆಂಗಳೂರಿನಲ್ಲಿ ಕೆಂಪೇಗೌಡರಿಗೆ ನಾವು ಎಷ್ಟು ಗೌರವನ ಕೊಟ್ಟಿದ್ದೀವೋ, ಬೆಂಗಳೂರಿಗೆ ತದನಂತರ ಬಂದವರಿಗೂ ಕೂಡ ಅಷ್ಟೇ ಗೌರವವನ್ನು ಕೊಟ್ಟಿದ್ದಾರಲ್ಲ. ಹಾಗೆ ಮೈಸೂರಿನಲ್ಲಿ ಯಾಕೆ ಕೊಡಬಾರ್ದು?
ಬೆಂಗಳೂರಿನಲ್ಲಿ ಒಂದೊಂದು ರಸ್ತೆಗೂ ಒಂದೊಂದು ಸರ್ಕಲಿಗೂ ಒಂದೊಂದು ಈಜುಕೊಳಕ್ಕೂ ಕೂಡ ಬೇರೆ ಬೇರೆ ಹೆಸರುಗಳನ್ನ ಇಟ್ಟಿದ್ದೀವಿ, ಬೇರೆ ಬೇರೆ ಸಾಧಕರನ್ನ ನಾವು ರೆಕಗ್ನಿಷನ್ ಮಾಡಿದ್ದೀವಿ. ಮೈಸೂರಲ್ಲಿ ಯಾಕೆ ಮಾಡಬಾರ್ದು? Siddaramaiah ನವ್ರ ಕೊಡುಗೆ ಇದೆಯೇ ತಾನೆ. ರಾಜಕೀಯ ಬೇಡ, ಸೈಡಿಗೆ ಇಟ್ಬಿಡೋಣ. ಇವತ್ತು Siddaramaiah ನವರೇ ಅಲ್ವಾ ನಮಗೆ ಇಲ್ಲಿ ಕ ಇದನ್ನೆಲ್ಲ ನಮಗೆ ಇವತ್ತು ರಸ್ತೆ, ಇವತ್ತು ನಮಗೆ ರಾಜಪಥ ನೋಡಿ, ಸಿಮೆಂಟ್ ರಸ್ತೆ ಆಗಿರ್ಬೋದು, ಇವತ್ತು ನಮ್ಮ ಏನು ಜಂಬೂ ಸವಾರಿ ಹೋಗುತ್ತೆ, ಅಲ್ಲಿ ಅವ್ರು ಬನ್ನಿ ಮಂಟಪದವ್ರಿಗೆ ಹೋಗುತ್ತೆ, ಆ ಸಿಮೆಂಟ್ ರಸ್ತೆನ ಮಾಡಿಸಿದಂಥವ್ರು ಯಾರು? ಮೈಸೂರು ಸಿಟಿನಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಯಿತು, ಯಾರು ಕೊಟ್ಟಿದ್ದು? Siddaramaiah ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಡಿ ಸಿ ಆಫೀಸಿಂದ ಹಿಡಿದು ಇಂಥ ಹಾಸ್ಪಿಟಲ್ಗಳು ಪ್ರತಿಯೊಂದಕ್ಕೂ ದುಡ್ಡು ಕೊಟ್ಟಿದ್ದಾರಲ್ವ. ಅದಕ್ಕೋಸ್ಕರ ಈ ಸಣ್ಣತನವನ್ನು ಬಿಡೋಣ, ಅವ್ರ ಕೊಡುಗೆನೂ ಕೂಡ ಇದೆ, ಅವರಿಗೂ ಗೌರವನ ಕೊಡೋಣ. ಅವರನ್ನು Siddaramaiah ಸಾಹೇಬ್ರನ್ನ ಕಾಂಗ್ರೆಸ್ಸಿನ ಒಬ್ಬ ರಾಜಕಾರಣಿಯಾಗಿ ನೋಡಬೇಡಿ, ಅವರನ್ನು ಮೈಸೂರಿನ ಒಬ್ಬ ಸುಪುತ್ರನಾಗಿ ನೋಡಿ. ಮೈಸೂರಿಗೆ ಮಹಾರಾಜರ ನನ್ ತದನಂತರನೂ ಕೂಡ ಸಾಕಷ್ಟು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಮೈಸೂರಿಗೋಸ್ಕರ ದುಡಿದಿದ್ದಾರೆ, ಬೆವರು ಸುರಿಸಿದ್ದಾರೆ. ಅವರಿಗೂ ಕೂಡ ಸೂಕ್ತ ಗೌರವವನ್ನು ಕೊಡುವಂಥದ್ದನ್ನು ಮೈಸೂರಿಗರಾಗಿ ನಾವು ಮಾಡೋಣ. ಬಿ ಜೆ ಪಿಯವರು, ಕಾಂಗ್ರೆಸ್ ಅವರು, ಜೆ ಡಿ ಎಸ್ ಅವರಾಗಿ ಮಾಡೋದು ಬೇಡ.